Hi friends, welcome to my channel. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಶಿವಾಜಿಯ ಗುರು ಯಾರು? ದಾದಾಜಿ ಕೊಂಡದೇವ. ಭಾರತದ ಪ್ರಥಮ ಟ್ಯಾಂಕಿನ ಹೆಸರೇನು? ವೈಜಯಂತ್. ತಾಜ್ ಮಹಲ್ ನಿರ್ಮಿಸಿದ್ದು ಯಾರ ನೆನಪಿಗಾಗಿ? ಮಮತಾಜ್. ದೆಹಲಿಯ ಕೆಂಪು ಕೋಟೆ ನಿರ್ಮಿಸಿದ ಅರಸ ಶಹಜಹಾನ್. ರಾಣಾ ಪ್ರತಾಪ ಸಿಂಗನ ಪ್ರಸಿದ್ಧ ಕುದುರೆಯ ಹೆಸರು ಚೇತಕ್. ನಾಜಿ ಪಕ್ಷವನ್ನು ಯಾರು ಸ್ಥಾಪಿಸಿದರು? Adolf Hitler. Iliad ಮತ್ತು ಒಡಿಸ್ಸಿ ಮಹಾಕಾವ್ಯಗಳನ್ನು ಬರೆದವರು ಹೋಮರ್. ಕಾರ್ಲ್ ಮಾರ್ಕ್ಸ್ ಬರೆದ ಪ್ರಸಿದ್ಧ ಗ್ರಂಥ ದಾಸ್ ಕ್ಯಾಪಿಟಲ್. ತ್ರಿಪುರದ ರಾಜಧಾನಿ ಅಗರ್ತಲಾ. ಜಪಾನಿನ ರಾಜಧಾನಿ ಟೋಕಿಯೋ. ಬಕ್ಸಾರ್ ಕದನ ಯಾವಾಗ ನಡೆಯಿತು?
ಹದಿನೇಳುನೂರ ಅರವತ್ನಾಲ್ಕರಲ್ಲಿ.
ಕನ್ನಡದ ಕುಲಪುರೋಹಿತರು ಯಾರು? ಆಲೂರು ವೆಂಕಟರಾಯರು. ಬುದ್ಧಚರಿತೆ ಬರೆದವರು ಯಾರು? ಅಶ್ವಘೋಷ. ಮಹಾತ್ಮ ಗಾಂಧಿಯ ತಂದೆಯ ಹೆಸರೇನು? ಕರಮಚಂದ ಗಾಂಧಿ. ಸಮುದ್ರ ಮಾರ್ಗದಲ್ಲಿ ಜಗತ್ತನ್ನು ಸುತ್ತಿದ ಪ್ರಥಮ ವ್ಯಕ್ತಿ ಮೆಗಲಿನ್. ನಮ್ಮ ರಾಷ್ಟ್ರೀಯ ಚಿಹ್ನೆಯ ಮೇಲೆ ಕೊರೆದಿರುವ ಧ್ಯೇಯವಾಕ್ಯ ಸತ್ಯಮೇವ ಜಯತೆ. ಅಮೆರಿಕಾದ ಗಾಂಧಿ ಮಾರ್ಟಿನ್ ಲೂಥರ್ ಕಿಂಗ್. ಜಗತ್ತಿನ ಪ್ರಪ್ರಥಮ ಮಹಿಳಾ ಗಗನಯಾತ್ರಿ ವೆಲೆಂಟಿನಾ ಟೆರೆಸ್ಕೋವಾ. ಸುಭಾಷ್ ಚಂದ್ರ ಬೋಸರಿಗಿದ್ದ ಬಿರುದು ನೇತಾಜಿ.
ಜಗತ್ತಿನ ಅತ್ಯಂತ ಸಣ್ಣ ಖಂಡ ಯಾವುದು? ಆಸ್ಟ್ರೇಲಿಯಾ. ಇತಿಹಾಸದ ಜನಕ ಎಂದು ಪ್ರಸಿದ್ಧಿ ಪಡೆದವರು ಹೆರಡೋಟಸ್. ಸ್ಕೌಟ್ ಚಳುವಳಿಯ ಸಂಸ್ಥಾಪಕ ಬೇಡನ್ ಪೋವೆಲ್. ಜಗತ್ತಿನ ನಂದನವನ ಎಂದು ಕರೆಯುವ ದೇಶ ಸ್ವಿಟ್ಜರ್ಲ್ಯಾಂಡ್. ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಾಣಿ ತಿಮಿಂಗಿಲಗಳು. ಮಧ್ಯಪ್ರದೇಶದ ಪನ್ನಾ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ವಜ್ರದ ಗಣಿಗಳು. ಬೇಲೂರಿನ ಚೆನ್ನಕೇಶವ ದೇವಾಲಯವನ್ನು ಕಟ್ಟಿಸಿದವರು ಹೊಯ್ಸಳರು. ನೈಲ್ ನದಿಗೆ ಕಟ್ಟಿದ ಅಣೆಕಟ್ಟು ಅಸ್ವಾನ್ ಅಣೆಕಟ್ಟು. ಉಗಿಬುಗ್ಗೆಗಳ ನಗರ ಕ್ಯೂಡೋ. ವರ್ಣಭೇದ ನೀತಿ ಆಚರಿಸುತ್ತಿರುವ ದೇಶ ದಕ್ಷಿಣ ಆಫ್ರಿಕಾ. ಶ್ವೇತಭವನ ವಾಷಿಂಗ್ಟನ್. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನದ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ. Thank you for watching.